ಓಕೆ, ನನ್ನ ಫಸ್ಟ್ ಹೆಸರು ಗಿಲ್ಲಿ.
ಗಿಲ್ಲಿ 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 ಗಿಲ್ಲಿ. ಆದ್ರೆ ಗಿಲ್ಲಿಗೆ ಒಂದು ಮೋಸ ಆಗ್ತಾ ಇದೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, AB viral videos Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಆಲ್ರೆಡಿ ನೀವು ವಿಷಯ ಎಲ್ಲ ಗೊತ್ತೇ ಇರುತ್ತೆ, ತಮ್ಲೈನ್ ನೋಡ್ಕೊಂಡೇ ಬಂದಿರ್ತೀರಾ.
ನಮಗೆಲ್ಲ ಗೊತ್ತಾಗೋಯ್ತು.
ಓಕೆ, ಬನ್ನಿ ಬೇಗ ಬೇಗ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸೊ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ.
ಬಂದ್ರಾ? ಸೊ ಇವತ್ತು ನಾನು ಮಾತಾಡ್ತಾ ಇರೋದು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ರಿಯಾಲಿಟಿ ಶೋ ಬಿಗ್ ಬಾಸ್ ಬಗ್ಗೆ.
ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು.
ಸೊ ಇವತ್ತು ಬಿಗ್ ಬಾಸ್ ಅಲ್ಲಿ ಏನ್ ನಡೀತಾ ಇದೆ ಅದನ್ನ ನೋಡೋಣ ಬನ್ನಿ. ಅಂದ್ರೆ ಫುಲ್ ನೋಡೋದ್ ಬೇಡ, ಫುಲ್ ನೀವು ಬಿಗ್ ಬಾಸ್ ನ jiohotstar ಅಥವಾ ಕಲರ್ಸ್ ಕನ್ನಡದಲ್ಲೇ ನೋಡಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಬಟ್ ಅಲ್ಲಿ ಏನ್ ತಪ್ಪು ನಡೆಯುತ್ತೆ ಅದನ್ನ Sudeep sir ಬಂದ್ ಹೇಳೇ ಹೇಳ್ತಾರೆ, ಬೈದೇ ಬೈತಾರೆ. ನಾವು ನೋಡ್ತಿದ್ದೀವಿ, ನೀವು ನೋಡ್ತಿದ್ದೀವಿ. ಅದೆಲ್ಲ ಬಿಟ್ಟು ನಮ್ಗೆ ಅಂತಾನೆ ಒಬ್ಬ ಫೇವ್ರೆಟ್ ಪರ್ಸನ್ ಇದ್ದೇ ಇರ್ತಾನೆ. ಸೊ ಇವತ್ತು ಅಲ್ಲಿ ಏನೇನ್ ನಡೀತಾ ಇದೆ ಅನ್ನೋದನ್ನ ಸ್ವಲ್ಪ ಹಂಗೆ ರಿವೈಂಡ್ ಮಾಡಿ ಏನೇನ್ ತಪ್ಪಾಗಿದೆ ನೋಡ್ಕೊಂಡ್ ಬರೋಣ ಬನ್ನಿ. ಈಗ ಬಿಗ್ ಬಾಸ್ ಅಲ್ಲಿ ಟ್ರೆಂಡಿಂಗ್ ಆಗಿರೋದು ನಮ್ಮ Gilli NATA.
ಇದು ಆಕ್ಚುಲಿ ಚೆನ್ನಾಗಿರೋದು.
ಸೊ ಯಾರ್ ಬಾಯಲ್ಲಿ ನೋಡ್ರು ಗಿಲ್ಲಿ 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 ಗಿಲ್ಲಿ. ಏನ್ ಗುರು ಗಿಲ್ಲಿ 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 ಅಂತೀರಾ? ಬಿಗ್ ಬಾಸ್ ಮನೆ ಒಳಗಿರೋರು ಗಿಲ್ಲಿ ಅಂತಾರೆ, ಹೊರಗಡೆ ಇರೋ ನಾವುಗಳು ಗಿಲ್ಲಿ ಅಂತೀವಿ. ಏನ್ ಮ್ಯಾಜಿಕ್ ಮಾಡಿದಾನಲ್ವಾ ಗಿಲ್ಲಿ. ಆದ್ರೆ ಗಿಲ್ಲಿಗೆ ಒಂದು ಮೋಸ ಆಗ್ತಾ ಇದೆ. ಸೊ ಇವಾಗ ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊಂಬನ್ನಿ.
ನನ್ನ ಫಸ್ಟ್ ಹೆಸರು ಗಿಲ್ಲಿ. ಈಗಾಗಲೇ ಈ ಕಾರಣನ ನಾನು ತುಂಬಾ ಸಲ ಅವರಿಗೆ ಅರ್ಥ ಮಾಡ್ಸೋದಕ್ಕೆ ಟ್ರೈ ಮಾಡಿದ್ದೀನಿ.
ನೋಡಿದ್ರಾ? ಇದಕ್ಕೆ ನಮ್ ಕಡೆ ಏನಂತಾರೆ ಗುರು? ಗಿಲ್ಲಿನ ಯಾರ್ಯಾರೋ ನಾಮಿನೇಟ್ ಮಾಡಿದ್ರು, ಮಾಡ್ಲಿ, ಅವರೆಲ್ಲ ಒಂದೊಂದಲ್ಲ ಒಂದು ಒಂದಲ್ಲ ಒಂದು ಮಾಡ್ತಾನೆ ಇರ್ತಾರೆ, ನಾಮಿನೇಟ್ ಮಾಡ್ಲಿ. ಆದ್ರೆ ಇಷ್ಟು ದಿವಸ ಒಬ್ಬ ಫ್ರೆಂಡ್ ಆಗಿ ಇತ್ಕೊಂಡು ಜೊತೆಲೆ ಇತ್ಕೊಂಡು ನಾಮಿನೇಟ್ ಮಾಡಿದ್ದು ಸರಿನಾ? ಹೌದು ಗುರು, ಫ್ರೆಂಡು ಒಂದ್ಸಲ ಅಲ್ಲ 100 ಸಲ ರೇಗಿಸ್ತಾನೆ, 1000 ಸಲ ರೇಗಿಸ್ತಾನೆ, ಫ್ರೆಂಡು ಅಂದ್ಮೇಲೆ ರೇಗಿಸ್ತಾನೆ. ಬಿಗ್ ಬಾಸ್ ಪರ್ಸನಾಲಿಟಿ ಗೇಮ್ ಅನ್ನೋದು ಈಗ ಗೊತ್ತಾಯ್ತಾ? ಮುಂಚೆನೆ ಗೊತ್ತಿರ್ಲಿಲ್ವಾ ಮೇಡಮ್? ಕಾವ್ಯ ಮೇಡಮ್ ಹೇಳಿ, ಮುಂಚೆನೆ ಗೊತ್ತಿರ್ಲಿಲ್ವಾ ತಮ್ಗೆ ಬಿಗ್ ಬಾಸ್ ಪರ್ಸನಾಲಿಟಿ ಆಟ ಅಂತ? ಮುಂಚೆಯಿಂದ ಫ್ರೆಂಡ್ ಆಗಿತ್ಕೊಂಡು ಎಲ್ಲ ಮಾಡ್ಕೊಂಡು ಬಂದ್ಮೇಲೆ ಈಗ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕೋಸ್ಕರ ತಮ್ಮ ಗಿಲ್ಲಿ ಜೊತೆಗಿದ್ದಿದ್ ಗಿಲ್ಲಿನ ನಾಮಿನೇಟ್ ಮಾಡಿದ್ದು ಎಷ್ಟು ಸರಿ ಮೇಡಮ್?
ಹೌದು, ಇಡೀ ಮನೆ ನಾಮಿನೇಟ್ ಮಾಡ್ತಾ ಇದೆ ಗಿಲ್ಲಿನ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಒಬ್ಬ ಫ್ರೆಂಡ್ ಅಂದ್ಮೇಲೆ ಏನೇ ಮಾಡಿದ್ರು, ಎಷ್ಟೇ ಕಾಟ ಕೊಟ್ರು ಕೂಡ ಅವನು ನಮ್ ಫ್ರೆಂಡೇ.
ಸ್ನೇಹಿತ ಎಂದು ಒಪ್ಪಿಕೊಂಡ ಮೇಲೆ ಒಳ್ಳೇದು ಕೆಟ್ಟದು ಎಲ್ಲ ನಮ್ಮದೇ. ಇದು ಆಕ್ಚುಲಿ ಚೆನ್ನಾಗಿರೋದು.
ಸೊ ಅವನನ್ನ ನೀವು ನಾಮಿನೇಟ್ ಮಾಡಿದ್ದು ತುಂಬಾ ಜನಕ್ಕೆ ಬೇಜಾರಾಗಿದೆ. ಒಬ್ಬ ಫ್ರೆಂಡ್ ಆಗಿ ಗೈಡ್ ಮಾಡ್ಬೇಕು, ಜೊತೆ ಕರ್ಕೊಂಡೋಗ್ಬೇಕು ಹೊರ್ತು ಈ ತರ ಹಾಕೊಡ್ಬಾರ್ದು. ಇದಕ್ಕೆ ಅಂತಾನೆ ನಮ್ ಪ್ರೇಮ್ ಸರ್ ಒಂದು ಸೂಪರ್ ಆಗಿರೋ ಸಾಂಗ್ ಬರ್ದಿದ್ದಾರೆ, ಸ್ನೇಹ ಅಂತ ಒಳಗೊಳಗೆ. ಆ ಮುಹೂರ್ತ ನೀವ್ ಇಟ್ಟೇ ಬಿಟ್ರಲ್ಲ ಮೇಡಮ್, ಕಾವ್ಯ ಮೇಡಮ್, ಯಾಕೆ? ಅಯ್ಯೋ, ಬಿಗ್ ಬಾಸ್ ಪರ್ಸನಾಲಿಟಿ ಆಟ ಸರಿ, ಆದ್ರೆ ಪರ್ಸನಾಲಿಟಿ ಆಟದಲ್ಲಿ ನಿಮಗ್ ಬೇಜಾರಾಗೋ ತರ, ನಿಮಗ್ ತುಂಬಾ ಹರ್ಟ್ ಆಗೋ ತರ ಗಿಲ್ಲಿ ಯಾವತ್ತೂ ಮಾಡಿಲ್ಲ.
A few moments later.
ಇವ್ನ ಯಾವನ ಸೆಡೆ ನನ್ ಮಗ?
Hey, I've seen this one. I've seen this one. This is a classic.
Idiot! ಹೊಡಿತೇನೋ, ಹೊಡಿಯೋ, ಬಾರೋ. ಗಂಡಸರಾಗಿದ್ಕೊಂಡು ನನ್ ಮೇಲೆ ಕೈ ಮಾಡ್ತಾರೆ ನೋಡಿ ಬಾಸ್.
ನೋಡಿದ್ರ ವಿಡಿಯೋ ಹೆಂಗೆ ನಮ್ ಧ್ರುವಂತಣ ಫುಲ್ಲು ಅವಾಜು ರಜತಣ್ಣಂಗೆ. ಆ ಕಡೆಯಿಂದ ರಜತಣ ನನಗೆ ಆವಾಜ್ ಬಿಡ್ತೀಯ ಬಾರೋಲೆ ಅಂತ ಅವರು. ಈ ಕಾನ್ವರ್ಸೇಷನ್ ಅಲ್ಲಿ ಒಂದಷ್ಟು ಬೈಗುಳ ಜಗಳಗಳು ಎಲ್ಲ ಜೋರಾಗಿ ನಡೀತು. ಫುಲ್ ಏನು ಸಕ್ಕತ್ತಾಗಿ ವಾರ್ ನಡೀತು. ಇದು ಒರಿಜಿನಲ್ ಬಿಗ್ ಬಾಸ್ ಇವಾಗ ಸ್ಟಾರ್ಟು ಅನ್ಕೊಂಡೆ. ಅಷ್ಟ್ರಲ್ಲಿ ನಮ್ ಧ್ರುವಂತನ ಟುಸ್ ಅಂತ ಏನೋ ಒಂದ್ ಕತೆ ಮಾಡಿದ್ರು. ಆ ಕತೆ ಏನು ಅಂತ ನಾನು ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಹೇಳೋಣ ಅನ್ಕೊಂಡೆ, ಬಟ್ ಬೇಡ, ಕಮೆಂಟ್ ಅಲ್ಲಿ ನೀವೇ ನನ್ಗೆ ಹೇಳಿ, ಕಾಯ್ತಾ ಇರ್ತೀನಿ. Thank you, bye.